ಪೆನ್ ಡ್ರೈವ್ ಹಂಚಿಕೆ ವಿಚಾರದಲ್ಲಿ ಯಾವುದೇ ಚಿಕ್ಕ ಪುಟ್ಟ ವ್ಯಕ್ತಿಗಳು ಮಾಡೋಕ್ಕೆ ಸಾಧ್ಯ ಆಗಲ್ಲ ಇದರಲ್ಲಿ ದೊಡ್ಡ ದೊಡ್ಡ ಪ್ರಭಾವಗಳು ಇರ್ಬೋದು ಅಂತ ನನ್ನ ನನ್ನ ಮನಸ್ಸಿನ ಭಾವನೆ ಗೊತ್ತಿಲ್ಲ ಗೊತ್ತಿಲ್ಲ ಸರ್ ನನ್ನ ನಮ್ಮ ಅನುಭವದಲ್ಲಿ ಇದು ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಆದರೆ ಕೆಲಸ ಆಗಬಾರ್ದು ಸರ್ ಒಟ್ಟಾರೆ ವಿತರಣೆ ಮಾಡಿದಂಥವ್ರಿಗೆ ಐದು ಜನರಿಗೆ ಕೋರ್ಟು ರಿಜೆಕ್ಟ್ ಮಾಡಿದ್ದಾರೆ ಇನ್ನೂ ಕೂಡ ಅವ್ರ ಬಂಧನ ಆಗಿದೆ ಅದನ್ನೇ ನಾನು ಕೂಡ ನಿನ್ನೆ ನನ್ನ ಸನ್ಮಾನ್ಯ ನಮ್ಮ ಕುಮಾರ್ ಅವ್ರದ್ದು ಕೂಡ ನನಗೆ ಚರ್ಚೆ ಮಾಡಿದೆ ಐದು ಜನ ಏನು ವಾರೆಂಟ್ ಇದು ಮೇಲೆ ರಿಜೆಕ್ಟ್ ಆಗಿದೆ ಕೂಡಲೇ ಶೀಘ್ರದಲ್ಲೇ ಅವ್ರನ್ನ ಬಂಧನ ಮಾಡಬೇಕು ಅಂತ ನಾನು ಕೂಡ ಅವರು ಕೂಡ ಮನವಿನ ಮಾಡ್ಕೊಂಡಿದ್ದೀನಿ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ ನಾನು ಊರಲ್ಲಿ ಇರಲಿಲ್ಲ ಒಂದು ವಾರ ಬಂದಾಗ ಭೇಟಿ ಮಾಡಕ್ಕೆ ಹೋಗಿದ್ದೆ ನನಗೆ ಪೊಲೀಸ್ ಅಧಿಕಾರಿಗಳು ನನಗೆ ಅವಕಾಶ ಕೊಡಲಿಲ್ಲ ಜೈಲಲ್ಲಿ ಆದ್ರೆ ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರ್ನ ಭೇಟಿ ನನಗೆ ನವೀನ್ ಗೌಡ ಚೇತನ್ ಗೌಡ ಯಾರು ನನ್ಗೆ ಯಾರು ಪರಿಚಯ ಇಲ್ಲ ಯಾರು ಗೊತ್ತೂ ಇಲ್ಲ ಅವ್ರೇನೋ ನನ್ನ ನೋಡಿದೆ ಮಾಧ್ಯಮದಲ್ಲಿ ಏನೋ ಹೇಮಂಜೂರ್ಗೆ ಕೊಟ್ಟಿದ್ದೆ ಅಂತ ಅದನ್ನ ಎಷ್ಟು ಸುಳ್ಳು ಎಷ್ಟು ನಿಜ ಅಂತ ಗೊತ್ತಿಲ್ಲ ಖಂಡಿತ ಸರ್ಕಾರ ರೇವಣ್ಣ ಒಂದು ವಿಚಾರದಲ್ಲಿ ಅವರ ದೇವೇಗೌಡರ ಒಂದು ಕುಟುಂಬನ ಹೊಡಿಲಿಕ್ಕೆ ಸನ್ಮಾನ್ಯ ರೇವಣ್ಣ ಸರ್ ಬರಮ್ಮನೆ ರೇವಣ್ಣವ್ರನ್ನ ಏನು ಕಿಡ್ನಾಪ್ ಕೇಸಿನಲ್ಲಿ ಅವ್ರನ್ನ ಸಿಕ್ಕಿರೋದು ಭಾಳ ತಪ್ಪು ಯಾವುದೇ ಕಾರಣಕ್ಕೂ ಕೂಡ ತಮಗೆ ಗೊತ್ತಿರೋಂಗೆ ರೇವಣ್ಣವರು ಒಂದು ಮನಸ್ಸು ಮಗುವಿನಂಥ ಮನಸ್ಸು ಅಂತ ಯಾವುದೇ ಕಾರಣಕ್ಕೂ ನಿಂಥ ಕೆಲಸಗಳಾಗಬಾರ್ದು ಏನು ಪ್ರಜ್ವಲ ಪ್ರಕರಣದಲ್ಲಿ ಏನು ತನಿಖೆ ನಡೀತೆ ಅದು ನಡೆಯೋದು ನಡೀಲಿ ಅದು ಸತ್ಯ ಜೊತೆ ಅವ್ರಿಗೆ ಬರುತ್ತೆ ಅದು ಗೊತ್ತಾಗುತ್ತೆ ರೇವಣ್ಣ ಸಾಹೇಬದಲ್ಲಿ ಏನು ಸರ್ಕಾರ ಅನಿಸ ಅನಿಸ್ತಾ ಇರೋದು ಭಾಳ ತಪ್ಪು ಭಾಳ ವಿಷಾದ ವಿಷಾದನಿಗೆ ಮತ್ತು ನಮ್ಮ ಹಾಸನ ಜಿಲ್ಲೆಗೆ ಕಳಂಕ ಯಾವುದೇ ಕಾರಣಕ್ಕೂ ರಾಜಕಾರಣದಲ್ಲಿ ಎಂತ ಕೀಳುಮಟ್ಟದ ರಾಜಕಾರಣ ಮಾಡಬಾರ್ದು ಅಂತ ತಮ್ಮ ಮುಂಚಾರ ಸರ್ಕಾರ ಇದ್ರಲ್ಲಿ ಪಾಲಿಸಿ